KUDLIGI ಪ್ರವಾಸಿ ಮಂದಿರದಲ್ಲಿ ಇಂದು ವಿಶಿಷ್ಟವಾದ ಕಾರ್ಯಕ್ರಮವೊಂದು ಜರುಗಿತು. ಹೌದು, ವಿದ್ಯಾರ್ಥಿಗಳು ಕಲ್ಯಾಣ ಕರ್ನಾಟಕದ ಮುನ್ನೂರ ಎಪ್ಪತ್ತೊಂದು ಜೆ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಪಡುವ ಕಷ್ಟವನ್ನು ದೂರ ಮಾಡಲು KUDLIGI ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ, ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಸ್ ದಿವಾಕರ್ ಹಾಗೂ KUDLIGIಯ ತಹಶೀಲ್ದಾರರಾದ ಶ್ರೀಮತಿ ರೇಣುಕಾ ಅವರ ಅಭಿಲಾಷೆಯಂತೆ ಗ್ರೇಟ್ ಟು ತಹಶೀಲ್ದಾರರಾದ ನೇತ್ರಾವತಿ ಅವರು ವಿದ್ಯಾರ್ಥಿಗಳ ಮನೆ ಬಾಗಿಲಿಗೆ ಸರ್ಕಾರ ಎಂಬ ಚಿಂತನೆಯೊಂದಿಗೆ ಅತ್ಯಂತ ಕಡಿಮೆ ಸಮಯದಲ್ಲಿಯೇ ಮುನ್ನೂರ ಎಪ್ಪತ್ತೊಂದು ಜೆ ಪ್ರಮಾಣ ಪತ್ರವನ್ನು ವಿತರಿಸುವ ಮಹ- ಮಹತ್ತರವಾದ ಕಾರ್ಯಕ್ರಮದ ಮುನ್ನುಡಿ ಎಂಬಂತೆ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇಂದು ಪ್ರಮಾಣ ಪತ್ರವನ್ನು ವಿತರಿಸಿದರು.
ಆದಷ್ಟು ಬೇಗ ಮಕ್ಕಳಿಗೆ ಅವಶ್ಯಕತೆ ಇದ್ದಾಗ ಅವ್ರು ನಮ್ಮ ಹತ್ರ ಬರೋದ್ಕಿಂತ ಮಕ್ಕಳಿಗೆ ಅವೇರ್ನೆಸ್ ಕೊಟ್ಟು ನಾವೇ ಅವ್ರ ಹತ್ರ ಹೋಗಿ why can't reverse approach ಅಂತ, ಸರ್ಕಾರನೇ ಮನೆ ಬಾಗಿಲಿಗೆ ಅನ್ನೋ ತರ ಸರ್ಟಿಫಿಕೇಟ್ಸ್ ಕೊಡ್ಬೇಕನ್ನೋದು ಸರ್ ಆಸೆನಾಗಿತ್ತು. ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಮತ್ತೆ ನಮ್ಮ ರೇಣುಕಾ ಮೇಡಮ್ ಅವ್ರದ್ದು ಕೂಡ ಆಸೆ ಇತ್ತು. ಸೊ ಹಂಗಾಗಿ ಎಲ್ಲ ಸಹಕಾರದಿಂದ ಸರ್, I want to thank ನಮ್ಮ B S O R S sir, because ನಾವು ಹೇಳಿದ ತಕ್ಷಣನೇ ಇನಿಷಿಯೇಷನ್ ತಗೊಂಡು ವಿತಿನ್ ಕೆಲವೊಂದು ಸರ್ಟಿಫಿಕೇಟ್ಸ್ ಎರಡು ಮೂರು ದಿನದಲ್ಲಿ ರೆಡಿ ಆಗಿದ್ದಾವೆ. ಸೊ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇಂದ ಲೇಟ್ ಆಯಿತು, but I want to take this to all. ನಮ್ಮ ಎಂಟೈರ್ KUDLIGI ತಾಲೂಕಿಗೆ ಕವರ್ ಮಾಡಿ ಆದಷ್ಟು ಬೇಗ ಎಲ್ಲ ಮಕ್ಕಳಿಗೂ ಎಚ್ ಕೆ ಸರ್ಟಿಫಿಕೇಟ್ಸ್ ಕೊಡಿಸ್ಬೇಕು ಅನ್ನೋದೊಂದು ಇಟ್ಸ್ ಒಂದು ಏನಂದ್ರೆ it's agenda, we want to do it. ಇವತ್ತು ಸಾಂಕೇತಿಕವಾಗಿ ಲಾಸ್ಟ್ ವೀಕ್ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಂದ ಸರ್ ಕೊಡಿಸಿದ್ರು, ಸಿದ್ದರಾಮಯ್ಯ ಸರ್ ಇಂದ ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಇಂದ. ನಮ್ಮ ಕಾಲೇಜ್ ಅಂದ್ರೆ ಗೌರ್ಮೆಂಟ್ ಕಾಲೇಜ್ ಹುಡುಗರಿಗೆ ಕೊಡಿಸ್ಬೇಕು ಅನ್ನೋ ಒಂದು ಆಸೆಯಿಂದ ಅವ್ರು ಕೊಡಿಸಿದೀವಿ. ಸೊ ನೆಕ್ಸ್ಟ್ ವೀಕ್ ಸರ್ ಇಂದ ಒಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಇದು ಇಲ್ಲಿ ನಿಲ್ಲಲ್ಲ, it has to continue ಅಂತ. ಆ, ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಇಡೀ ತಾಲೂಕಲ್ಲಿರೋ ಎಲ್ಲಾ ಮಕ್ಕಳಿಗೂ ಎಚ್ ಕೆ ಸರ್ಟಿಫಿಕೇಟ್ ಕೊಡ್ತೀವಿ ಅನ್ನೋದು. ಮೇಡಮ್ ತಗೊಳ್ಳಿ.
ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮ ಫ್ರೆಂಡ್ಸ್ ಇರ್ಬೋದು.